ಎಲ್ಲರಿಗೂ ನಮಸ್ಕಾರ, ಗುರುಭ್ಯೋ ನಮಃ. ಇವತ್ತಿನ ವಿಡಿಯೋ ವಿಶೇಷತೆ ಎರಡ್ ಸಾವಿರದ ಇಪ್ಪತ್ತಾರು ಯಾರೆಲ್ಲ ಈ ದಿನಾಂಕದಲ್ಲಿ ನಾ ಹೇಳುವಂತ ದಿನಾಂಕದಲ್ಲಿ ಹುಟ್ಟಿದಿರೋ ಇವ್ರಿಗೆಲ್ಲ ಬಂಪರ್ ಲಾಟ್ರಿ ಅಂತಾನೆ ಹೇಳ್ಬೋದು. ನಾ ಹೇಳುವಂತ ಸಂಖ್ಯೆಗಳು ಅಂದ್ರೆ ನಾ ಹೇಳುವಂತ ನಂಬರ್ಸ್ ನಲ್ಲಿ ನೀವೇನಾದ್ರೂ ಹುಟ್ಟಿದ್ರೆ, ದಿನಾಂಕದಲ್ಲಿ ಹುಟ್ಟಿದ್ರೆ, ಅದಕ್ಕಿಂತ ಮುಂಚಿತವಾಗಿ ಎರಡ್ ಸಾವಿರದ ಇಪ್ಪತ್ತಾರು ಟೋಟಲ್ ಮಾಡಿದ್ರೆ ಒಂದು ಬರುತ್ತೆ. ಸೂರ್ಯ ಅಧಿಪತಿ ಅದಕ್ಕೆ. ನಾನು ಹೇಳುವಂತ ಸಂಖ್ಯೆ ಅಷ್ಟೇ ಅಲ್ಲ, ಪ್ರತಿ ಒಬ್ರಿಗೂ ಆಯ್ತಾ, ಪ್ರತಿ ಒಬ್ರಿಗೂ ಒಂದಲ್ಲ ಒಂದು ರೀತಿ ಒಳ್ಳೇದಾಗತ್ತೆ. ಜಾಬ್ ಇಲ್ದಿರೋರ್ಗೆ ಜಾಬ್ ಸಿಗುತ್ತೆ. ತುಂಬಾ ಈಗ ಹೋದ ವರ್ಷ ಎಲ್ಲ ಎಷ್ಟೊಂದ್ ಜನ ಜಾಬ್ ಕಳ್ಕೊಂಡ್ರು, ಅವ್ರಿಗೆಲ್ಲ ಜಾಬ್ ಆಗುತ್ತೆ ಖಂಡಿತ, ಹಂಡ್ರೆಡ್ಗೆ ತೌಸಂಡ್ ಪರ್ಸೆಂಟ್ ಆಗೇ ಆಗುತ್ತೆ. ಅಂಡ್ ಎಸ್ಪೆಷಲಿ ನಾ ಹೇಳುವಂತ ಸಂಖ್ಯೆ ಅವ್ರಿಗೆ ಮದ್ವೆ ಫಿಕ್ಸ್ ಆಗ್ತಿಲ್ಲ, ಮದ್ವೆ ಫಿಕ್ಸ್ ಆಗುತ್ತೆ. ಮನೆ ಅರ್ಧಕ್ಕೆ ಕಟ್ಟಿ ನಿಂತಿದೆ, ಅದು ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ, ದುಡ್ಡು ಹೊಂದಿಸ್ತೀರಾ. ಮತ್ತೆ ಪೇಪರ್ ವರ್ಕ್ ಜಮೀನ್ ತಕೊಂಡಿರ್ತೀರಾ ಅಥವಾ ಜಮೀನಲ್ಲಿ ಕಿರಿಕಿರಿ ತಾಪತ್ರೆ ಇರುತ್ತೆ, ಪೇಪರ್ ವರ್ಕ್ ಅಲ್ಲಿ ಖಂಡಿತ ಅದು ಸಕ್ಸಸ್ ಆಗುತ್ತೆ. ಸನ್ ಅಂದ್ರೇನೆ ಗೌರ್ಮೆಂಟ್ ಪೇಪರ್ ವರ್ಕ್ ಅದೆಲ್ಲ ನೋಡಬಹುದು. Not only ಸನ್, ಬುಧನೂ ಬರ್ತಾರೆ. ಅದರಲ್ಲೂ ಎಸ್ಪೆಷಲಿ ಗೌರ್ಮೆಂಟ್ ವರ್ಕ್ ಅಂದ್ರೆ ಅಪ್ಲಿಕೇಶನ್ ಹಾಕ್ಬೇಕು, ಗೌರ್ಮೆಂಟ್ ಇಂದ ಸಿಗ್ನೇಚರ್ ಬೇಕು ಏನಾದ್ರು ಅಂದ್ರೆ ಇದೆಲ್ಲ ಆಗುತ್ತೆ. ಮತ್ತೆ ಹೊಸ ಮನೆ ಹೇಳಿದೆ, ಹೊಸ ಮನೆ ತಗೋಬೇಕು ಅಂತ ಪ್ಲಾನ್ ಮಾಡ್ತಿದ್ದೀರಾ, ಅದಕ್ಕೆ ಲೋನ್ಸ್ ಎಲ್ಲ ಅಪ್ರೂವಲ್ ಆಗುವಂತದ್ದಾಗತ್ತೆ. ಜಾಬ್ ಕಳ್ಕೊಂಡಿದ್ದೀರಾ, ಒಂದು ಒಳ್ಳೆ ಜಾಬ್ ನೋಡ್ತಿದ್ದೀರಾ, ಖಂಡಿತ ಆಗುತ್ತೆ. ಹೈಯರ್ ಸ್ಟಡೀಸ್ಗೆ ಅಬ್ರಾಡ್ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಿದ್ದೀರಾ, ಖಂಡಿತ ಅದು ಕೂಡ ಆಗುತ್ತೆ. ಅಂಡ್ ಇಷ್ಟಪಟ್ಟವ್ರನ್ನ ಮದ್ವೆ ಆಗ್ಬೇಕು ಅಂತ ಅಂದ್ರೆ ಎಸ್, ನೀವೇನಾದ್ರೂ ನಾ ಹೇಳುವಂತ ಡೇಟಲ್ಲಿ ಏನಾದ್ರೂ ನೀವು ಹುಟ್ಟಿದ್ರೆ ಖಂಡಿತ ಆಗುತ್ತೆ. ಪ್ರಯತ್ನ ಪಡ್ಬೇಕು. ಅಂಡ್ ಈ ದಿನಾಂಕದಲ್ಲಿ ಹುಟ್ಟಿರೋರು ಸ್ವಲ್ಪ ಶಿಸ್ತಾಗಿರ್ಬೇಕು. ಅಂಡ್ ಇವತ್ತಿಂದಾನೇ ಸ್ಟಾರ್ಟ್ ಮಾಡಿ. ಈ ವಿಡಿಯೋ ನೋಡಿದೀರಾ, ನಿಮ್ದೇನಾದ್ರೂ ಈ ದಿನಾಂಕ ಇದೆಯಾ, ಇವತ್ತಿಂದಾನೇ ಅಂದ್ರೆ ಸ್ಟಾರ್ಟ್ ಮಾಡಿ, ಬರ್ದಿಟ್ಕೊಳ್ಳಿ. ಹೆಂಗೆ ಪ್ಲಾನಿಂಗು, ಮಾರ್ನಿಂಗ್ ಬೆಳಗ್ಗೆ ಎದ್ದೇಳನ್ನ, ಬೇಗ ಎದ್ದೇಳನ್ನ ಪ್ರಾಕ್ಟೀಸ್ ಮಾಡ್ಬೇಕು. ಅಂಡ್ ಸೂರ್ಯ ಅಂದ್ರೆ ಹಂಗೆ ಅಲ್ವಾ, ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯ ಉಡೋದಕ್ಕಿಂತ ಮುಂಚೆ ಎದ್ರೆ ನಿಮ್ದು ಎಲ್ಲ ಮುಟ್ಟಿದ್ದೆಲ್ಲ ಚಿನ್ನ. ಅದ್ರಲ್ಲೂ ನಾ ಹೇಳುವಂತ ಡೇಟ್ನವ್ರಿಗೆ ಯಾವ್ದೋ ಸಂಖ್ಯೆಗಳನ್ನ ಅಂತ ನೋಡ್ಬಿಡೋಣ. ಎಸ್ಪೆಷಲಿ ಈ ಸಂಖ್ಯೆ ಅವ್ರಿಗೆ ಇಷ್ಟು ಒಂದನೇ ತಾರೀಕು ಎಲ್ಲಾ ಸಂಖ್ಯೆನೂ ಕೂಡಿದ್ರೆ ಒಂದು ಬರುತ್ತಲ್ಲ, ಆ ಡೇಟ್ ಅವ್ರಿಗೆಲ್ಲ ಸೂಪರ್. ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು ರಾಕ್, ಇದು ನಿಮ್ದೇ ವರ್ಷ. ಅದು ಬಿಟ್ಟು ಲಕ್ಕಿ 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 ನಂಬರ್ಗಳನ್ನು ಹೇಳ್ತೀನಿ ನೋಡಿ. ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು ಆಯ್ತಾ. ಅದು ಬಿಟ್ಟು ಕೂಡ ಎಂಟು, ಆರು, ಒಂಬತ್ತು, ಇಪ್ಪತ್ಮೂರು, ಇಪ್ಪತ್ತಾರು ಮತ್ತೆ ಹದಿನೇಳು ಈ ನಂಬರು ಕೂಡ ಸೂಪರ್ ಆಗಿದೆ. ಈ ದಿನಾಂಕದಲ್ಲಿ ನೀವೇನಾದ್ರೂ ಹುಟ್ಟಿದ್ರೆ ದಯವಿಟ್ಟು ಬೆಳಿಗ್ಗೆ ಬೇಗ ಎದ್ದೇಳನ್ನ ಪ್ರಾಕ್ಟೀಸ್ ಮಾಡಿ. ಅಂಡ್ ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ. ಜಾಬ್ ಲಾಸ್ ಆಗಿರೋರ್ಗೆ ಅಂದ್ರೆ ಜಾಬ್ ಕಳ್ಕೊಂಡಿರೋ ಜಾಬು, ಮತ್ತೆ ನಿಮ್ಮ ಬಿಸ್ನೆಸ್ ಅಲ್ಲಿ ಗ್ರೋತ್ ನೋಡ್ತೀರಾ, ಬಿಸ್ನೆಸ್ ಮಾಡ್ತಿದ್ದೀರಾ ಅಥವಾ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಾ, ಸ್ಟಾರ್ಟ್ ಮಾಡಿ, ಸೂಪರ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ತಾರಂತೂ ಬೊಂಬಟಾಗಿ ವರ್ಕ್ ಆಗುತ್ತೆ ಇವ್ರಿಗೆ ಅಂತ ಹೇಳ್ಬೋದು. Thank you so much. ಯಾರೆಲ್ಲ ಈ ನಾ ಹೇಳುವಂತ ದಿನಾಂಕದಲ್ಲಿ ಹುಟ್ಟಿದಿರೋ ಎಸ್ ಅಂತ ಟೈಪ್ ಮಾಡಿ ಅಂಡ್ ಕ್ಲೈಮ್ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ. ನೆಗೆಟಿವ್ ಆಗಿ ಥಿಂಕ್ ಮಾಡೋದನ್ನ ಬಿಡಿ. ಯಾವ್ದಾದ್ರು ಒಂದು ಪಾಸಿಟಿವ್ ಆಗಿ ಮೋಟಿವೇಶನಲ್ ಸ್ಪೀಚ್ ನೋಡಿದ್ರೆ ಅಥವಾ ಮೋಟಿವೇಶನಲ್ ತರುವಂತ ವಿಡಿಯೋಸ್ ನೋಡಿದ್ರೆ yes, thank you, thank you, thank you ಅಂತ ಒಂದು three times thank you, thank you, thank you ಅಂತ ಹೇಳಿ, ಅಥವಾ thank you, thank you universe ಅಂತ ಸೇರ್ಸೇಳಿ, ಸೂಪರ್ ಆಗಿರ್ತೀರಾ. Thank you, bye, love you.